ಗಣೇಶ ಹಬ್ಬ ಬಂದರೆ ಸಾಕು ತಹರೇವಾರು ಪೆಂಡಲ್ ನಿರ್ಮಾಣವಾಗುತ್ತವೆ. ಅದರಲ್ಲಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಸಲ್ಲಿಸಲಾಗುತ್ತದೆ. ಆದರೆ ಇಲ್ಲೊಂದು ಸಂಘಟನೆ ಕಳೆದ 7 ವರ್ಷಗಳಿಂದ ವಿವಿಧ ಮಾದರಿಯ ಪೆಂಡಾಲ್ ನಿರ್ಮಾಣ ಮಾಡಿಕೊಂಡು ಬರುತ್ತಿದ್ದು, ಈ ಬಾರಿ ಕಾಶಿ ವಿಶ್ವನಾಥ ಕಾರಿಡಾರ್ ಮಾದರಿಯಲ್ಲಿ ಪೆಂಡಾಲ್ ನಿರ್ಮಾಣ ಮಾಡುತ್ತಿದ್ದು ಮೂಲ ಕ್ಷೇತ್ರವನ್ನೇ ನಾಚಿಸುವಂತಿದೆ. ಹಾಗಿದ್ರೆ ಯಾವುದು ಆ ಸಂಘಟನೆ, ಆ ಪೆಂಡಾಲ್ ನಿರ್ಮಾಣವಾಗುತ್ತಿರೋದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ.
ಸಾರ್ವಜನಿಕರ ಹಿಂದೂ ಮಹಾಗಣಪತಿ ಟ್ರಸ್ಟ್ ವತಿಯಿಂದ 7ನೇ ವರ್ಷದ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆಗೆ ಕೌಂಟ್ ಡೌನ್. ನಗರದ ಹೈಸ್ಕೂಲ್ ಮೈದಾನದಲ್ಲಿ ನಿರ್ಮಾಣವಾಗುತ್ತಿದೆ ಕಾಶಿ ವಿಶ್ವನಾಥ ಕಾರಿಡಾರ್ ಮಾದರಿ. ಮೂಲ ಕ್ಷೇತ್ರವನ್ನೇ ನಾಚಿಸುವಂತೆ ನಿರ್ಮಾಣವಾಗುತ್ತಿದೆ ಮಾದರಿ. ಕಾಶಿ ವಿಶ್ವನಾಥ ಕಾರಿಡಾರ್ ಮಾದರಿಯಲ್ಲಿ ನಿರ್ಮಾಣಗೊಂಡಿರುವ ಬೃಹತ್ ಮಾದರಿ, ಮೂಲ ಕ್ಷೇತ್ರವನ್ನೇ ನಾಚಿಸುವಂತಿರುವ ಮಾದರಿ, ಇದೆಲ್ಲ ಕಂಡು ಬಂದಿದ್ದು ಬೆಣ್ಣೆ ನಗರಿ davanagere ಯಲ್ಲಿ. ಹೌದು, davanagere ನಗರದ ಹೈಸ್ಕೂಲ್ ಮೈದಾನದಲ್ಲಿ ಸಾರ್ವಜನಿಕ ಹಿಂದೂ ಮಹಾಗಣಪತಿ ಟ್ರಸ್ಟ್ ವತಿಯಿಂದ ಕಳೆದ 7 ವರ್ಷಗಳಿಂದ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ಬರಲಾಗುತ್ತಿದೆ. ಪ್ರತಿ ಬಾರಿಯೂ ಒಂದು ದೇವಸ್ಥಾನದ ಮಾದರಿಗಳನ್ನು ನಿರ್ಮಾಣ ಮಾಡಿಕೊಂಡು ಬರಲಾಗುತ್ತಿದೆ. ಆದರೆ ಈ ಬಾರಿ ಕಾಶಿ ವಿಶ್ವನಾಥ ಕಾರಿಡಾರ್ ಮಾದರಿ ನಿರ್ಮಾಣ ಮಾಡಲಾಗುತ್ತಿದೆ. ಕಲ್ಕತ್ತಾದಿಂದ ಬಂದಿರುವ ತಂಡ ಕಾಶಿ ವಿಶ್ವನಾಥ ಕಾರಿಡಾರ್ ಮಾದರಿಯ ಪೆಂಡಾಲ್ ನಿರ್ಮಿಸುತ್ತಿದ್ದು, ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಸುಮಾರು 100 ಅಡಿ ಅಗಲ, 200 ಅಡಿ ಉದ್ದದಲ್ಲಿ ಕಾಶಿ ವಿಶ್ವನಾಥ ಕಾರಿಡಾರ್ ನಿರ್ಮಾಣ ಮಾಡಲಾಗುತ್ತಿದ್ದು, ಮೂಲ ಕ್ಷೇತ್ರವನ್ನೇ ನಾಚಿಸುವಂತಿದೆ davanagere ಹೈಸ್ಕೂಲ್ ಮೈದಾನದಲ್ಲಿ ನಿರ್ಮಾಣ ಮಾಡಿರುವ ಮಾದರಿ.
davanagere ಯ ಹಿಂದೂ ಮಹಾಗಣಪತಿ ಈಗಾಗಲೇ ಚಿತ್ರದುರ್ಗದಲ್ಲಿ ಏನು ಹಿಂದೂ ಮಹಾಗಣಪತಿಯ ಒಂದು ವಿಜೃಂಭಣೆಯನ್ನು ಕಂಡು ಸುಮಾರು ಲಕ್ಷಾಂತರ ಜನ ಸೇರಿದಂಥ ಸಂದರ್ಭದಲ್ಲಿ davanagere ಯಲ್ಲೂ ಸಹಿತ ಈಗ 7 ವರ್ಷದ ಹಿಂದೆ ನಮ್ಮೆಲ್ಲ ಹಿಂದೂ ಕಾರ್ಯಕರ್ತರು, ಸಂಘಟನೆಯವರು, ಸ್ನೇಹಿತರು ಪ್ರಾರಂಭ ಮಾಡಿದ ಮೇಲೆ ವರ್ಷದಿಂದ ವರ್ಷಕ್ಕೆ ಜನಗಳು ಅತಿ ಹೆಚ್ಚಿನ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಾರೆ. ಸುಮಾರು 6-7 ಲಕ್ಷ ಜನ ಸೇರ್ತಾ ಇದ್ದಾರೆ. ಅದೇ ರೀತಿ ಈ ಸಾರಿ ಕಾಶಿ ವಿಶ್ವನಾಥನ ಒಂದು ಕಾರಿಡಾರನ್ನು ಮಾಡ್ತಿದ್ದಾರೆ. ಇದೆಲ್ಲದೂ ಸಹಿತ davanagere ಗೆ ಒಂದು ನಮ್ಮ ಕೀರ್ತಿ ಇದು. ಇವತ್ತು ಗಣಪತಿ ಹಬ್ಬವನ್ನು ಇಷ್ಟು ವಿಜೃಂಭಣೆ ಮಾಡ್ತಕ್ಕಂಥ ಒಂದು ಸಂದರ್ಭ ನೋಡಿದರೆ ನಮಗೆಲ್ಲರಿಗೂ ಮನಸ್ಸು ತುಂಬ ಬರ್ತೈತಿ. ಈ ಒಂದು ಕಾರ್ಯಕ್ರಮದಲ್ಲಿ davanagere ಜಿಲ್ಲೆ ಎಲ್ಲ ಜನ ಬಂದು ಭಾಗವಹಿಸ್ರಿ. ಈ ಒಂದು ಗಣಪತಿ ಹಬ್ಬ ವಿಜೃಂಭಣೆಯಿಂದ ನಡೆಯಲಿ ಅಂತಂದೇಳಿ.
ಸಾರ್ವಜನಿಕರ ಹಿಂದೂ ಮಹಾಗಣಪತಿ ಟ್ರಸ್ಟ್ ವತಿಯಿಂದ ನಗರದ ಹೈಸ್ಕೂಲ್ ಮೈದಾನದಲ್ಲಿ ಪ್ರತಿ ಬಾರಿಯೂ ಒಂದೊಂದು ಮಾದರಿಗಳನ್ನು ನಿರ್ಮಾಣ ಮಾಡಿಕೊಂಡು ಬರಲಾಗುತ್ತಿದೆ. ಧರ್ಮಸ್ಥಳ, ಕೇದಾರನಾಥ ಸೇರಿದಂತೆ ವಿವಿಧ ದೇವಸ್ಥಾನಗಳ ಮಾದರಿಯನ್ನು ನಿರ್ಮಾಣ ಮಾಡಿದ್ದು, ಈ ಬಾರಿ ವಿಶೇಷವಾಗಿ ಕಾಶಿ ವಿಶ್ವನಾಥ ಕಾರಿಡಾರ್ ಮಾದರಿ ನಿರ್ಮಾಣ ಮಾಡಲಾಗುತ್ತಿದೆ. ಇದೀಗ ಮಾದರಿ ಅದ್ಭುತವಾಗಿ ಮೂಡಿ ಬಂದಿದ್ದು, ಕಾಶಿ ವಿಶ್ವನಾಥ ಕಾರಿಡಾರ್ ಮಾದರಿಯನ್ನು ಭಕ್ತರು ದಾವಣಗೆರೆಯಲ್ಲೇ ಕಣ್ತುಂಬಿಕೊಳ್ಳಬಹುದಾಗಿದೆ.
ನಮ್ಮ davanagere ಹಿಂದೂ ಮಹಾಗಣಪತಿಯಿಂದ ವಿಶಿಷ್ಟವಾಗಿ ಪ್ರತಿ ವರ್ಷವೂ ಕೂಡ ವಿಭಿನ್ನವಾಗಿ ವಿಶೇಷ ರೀತಿಯಾಗಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮಂಟಪವನ್ನು ಮಾಡಿದರು. ಅದೇ ರೀತಿ ತರಳುಬಾಳು ಹುಣ್ಣಿಮೆಯ ಮಂಟಪವನ್ನು ಮಾಡಿದರು. ಅನೇಕ ವಿಶಿಷ್ಟವಾಗಿ ಈ ಸಲನೂ ಕೂಡ ಕಾಶಿ ವಿಶ್ವನಾಥನ ಮಂದಿರ ಟೈಪನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ನಿಜವಲ್ಲೂ ಕೂಡ ಇವತ್ತು davanagere ಹಿಂದೂ ಗಣಪತಿ ಭಾಳ ವಿಶಿಷ್ಟವಾದ ಕಾರ್ಯಕ್ರಮ ಮಾಡುತ್ತಿದೆ. ಅವರಿಗೆ ಶುಭಾಶಯವನ್ನು ಕೋರ್ತೇನೆ. ಜೊತೆಗೆ ನಾವು ಹಿಂದೂ ಗಣಪತಿ ಅಂತಂದರೆ ಚಿತ್ರದುರ್ಗ, ಶಿವಮೊಗ್ಗ ಅಂತ ಅನ್ನೋದು ಭಾವನೆ ಬರ್ತಿತ್ತು. ಇವತ್ತು davanagere ಕೂಡ ಅತಿ ವಿಜೃಂಭಣೆಯಿಂದ ಇವತ್ತು ಗಣಪತಿ ಹಬ್ಬವನ್ನು ಆಚರಿಸ್ತಾ ಇದೆ. ನಿಜಕ್ಕೂ ಕೂಡ ನಮ್ಮ davanagere ಜನತೆ ಇವತ್ತೇನು ಕಾಶಿ ವಿಶ್ವನಾಥನ ಹೋಗ್ಲಿಕ್ಕೆ ಆಗಲ್ಲ, ಅವರು ಇಲ್ಲೇ ಕೂಡ ದರ್ಶನ ಮಾಡುವಂಥ ಅವಕಾಶವನ್ನು ಇವತ್ತು davanagere ಹಿಂದೂ ಮಹಾಗಣಪತಿಯವರು ಅದು ಅವಕಾಶವನ್ನು ಕಲ್ಪಿಸಿದ್ದಾರೆ ಅಂತ ನಾನು ಹೇಳ್ಬೋದು ಸರ್.
ಒಟ್ಟಿನಲ್ಲಿ ಕಾಶಿ ವಿಶ್ವನಾಥ ಕಾರಿಡಾರ್ ಮಾದರಿ ಇದೀಗ ಎಲ್ಲರ ಆಕರ್ಷಣೆಯ ಕೇಂದ್ರವಾಗಿದ್ದು, ಜನರು ಮಾದರಿಯನ್ನ ಕಣ್ತುಂಬಿಕೊಳ್ಳುತ್ತಿರೋದಂತೂ ಸತ್ಯ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.